ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಕಿರಾತಕನ ಬಂಧನವಾಗಿದೆ ಅನ್ನುವಂತಹ ಮಾಹಿತಿ ಇದೆ. ರಾಯಚೂರಿನಲ್ಲಾಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇದು. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ವ್ಯಕ್ತಿಯ ಬಂಧನವಾಗಿದೆ. ಮಿಲ್ ಅಕ್ಕಿ ಲೋಡ್ ಮಾಡಿ ಸಪ್ಲೈ ಮಾಡದೆ ವಂಚನೆಯನ್ನ ಮಾಡಿದಂತಹ ಕಿರಾತಕರ ಬಂಧನವಾಗಿದೆ. ಯರಗೇರಾ ಪೊಲೀಸರಿಂದ ಇಬ್ಬರು ಆರೋಪಿಗಳ ಬಂಧನವಾಗಿದೆ. ಚಾಲಕ ಮಂಜುನಾಥ್ ಹಾಗೂ ಕ್ಲೀನರ್ ಪರಶುರಾಮ್ ಇವರನ್ನು ಬಂಧಿಸಲಾಗಿದೆ. ಬಂಧಿತರಿಂದ ನೋಡಿ 18 ಲಕ್ಷ ರೂಪಾಯಿ ಮೌಲ್ಯದ 957 ಅಕ್ಕಿ ಮೂಟೆಗಳು ಹಾಗೂ ಕೃತ್ಯಕ್ಕೆ ಬಳಸಿದಂಥ ಲಾರಿಯನ್ನು ಜಪ್ತಿ ಮಾಡಲಾಗಿದೆ. 18 ಲಕ್ಷ ರೂಪಾಯಿ ನೋಡಿ, ಎಂತಹ ಕಿರಾತಕರು ಅಥವಾ ಕಳ್ಳತನದಲ್ಲಿ ಇವರು ಭಾಗಿಯಾಗಿದ್ರು ಅಂತ. ರಾಯಚೂರು ನಗರ, ರಾಯಚೂರು ತಾಲೂಕಿನ ಚಿಕ್ಕ ಸೂಗೂರು ಬಳಿಯ ರೈಸ್ ಮಿಲ್ಗಳು, ಈ ಒಟ್ಟು 4 ರೈಸ್ ಮಿಲ್ಗಳಿಂದ 19.77 ಲಕ್ಷ ರೂಪಾಯಿ ಮೌಲ್ಯದ 1200 ಅಕ್ಕಿ ಮೂಟೆಗಳ ಲೋಡ್ ಮೈಸೂರು ಹಾಗೂ ಮಳವಳ್ಳಿಗೆ ತಲುಪಿಸಬೇಕಾಗಿದ್ದಂತಹ ಅಕ್ಕಿ ಲೋಡಿದು. ಈ ಮಧ್ಯೆ ಅಕ್ಕಿ ಲೋಡ್ ನಿಗದಿತ ಸ್ಥಳಕ್ಕೆ ತಲುಪಿಸದೆ ಲಾರಿ ಚಾಲಕ ಹಾಗೂ ಕ್ಲೀನರ್ ವಂಚನೆಯನ್ನು ಮಾಡಿದ್ದಾರೆ. ಈ ಬಗ್ಗೆ ಯರಗೇರಾ ಠಾಣೆಯಲ್ಲಿ ದೂರು ದಾಖಲಿಸಿರ್ತಾರೆ ರೈಸ್ ಮಿಲ್ ಮಾಲೀಕ ಪವನ್ ಕುಮಾರ್. ಸೊ ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನು ನಡೆಸಿದಂತಹ ಪೊಲೀಸ್ನವರು ಈ ಇಬ್ಬರನ್ನ ಬಂಧಿಸಿದ್ದಾರೆ. ಯಾರದು? ಚಾಲಕ ಮಂಜುನಾಥ್, cleaner Parashuram.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.